Facebook ನ ಯೂಸ್ ಮಾಡ್ತಾಯಿದ್ರು ಕೂಡ ನೀವು ಆನ್ಲೈನಲ್ಲಿ ಇದ್ದೀರಾ ಅಂತ ತೋರಿಸ್ಬಾರ್ದು ಅಂತಂದರೆ, ಸೊ ಇವತ್ತು ನಾನು ಹೇಳುವಂಥ ಆಪ್ಷನ್ನ ಆನ್ ಮಾಡ್ಕೊಳ್ಳಿ, ಆಯಿತಾ? ಸೊ ಅದನ್ನು ಆನ್ ಮಾಡ್ತು ಅಂತಂದರೆ ನೀವು facebook ನ ಎಷ್ಟೊತ್ತಾದರೂ ಯೂಸ್ ಮಾಡ್ಬೋದು. ಸೊ ನೀವು online ಇದ್ದೀರಾ ಅಂತ ನಿಮ್ಮ ಫ್ರೆಂಡ್ಸ್ಗಳಿಗೆ ತೋರಿಸೋದಿಲ್ಲ, ಆಯಿತಾ? ಅದೇನು ಸೆಟ್ಟಿಂಗು ಅಂತ ನಾನು ನಿಮಗೆ ತೋರಿಸೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಈ ಒಂದು ವೀಡಿಯೋನ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ನೋಡಿ ಗೈಸ್, ಅದಕ್ಕೆ ನೀವೇನು ಜಾಸ್ತಿ ಏನು ಅಂತ ರಿಸ್ಕ್ ಆಗುವಂಥ ಏನು ಕೆಲಸ ಏನು ಮಾಡಬೇಕಾಗಿಲ್ಲ. ತುಂಬ ಸಿಂಪಲ್ ಆ್ಯಂಡ್ ಈಸಿಯಾಗಿರುವ ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ಸೊ ನೀವು ಆರಾಮಾಗಿ ನೀವು online ಇದ್ದರೂ ಕೂಡ ಆಫ್ಲೈನ್ ಮಾಡ್ಕೋಬೋದು, ಆಯಿತಾ? ಸೊ ಅದಕ್ಕೆ ನಿಮ್ಮ ಒಂದು ಫೇಸ್ಬುಕ್ನ ಓಪನ್ ಮಾಡ್ಕೊಳ್ಳಿ. ಇವಾಗ ನಾನು ನನ್ನ ಒಂದು facebook ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ನಿಮ್ಗೊಂದಷ್ಟು ಆಪ್ಷನ್ಸ್ಗಳಿರುತ್ತೆ, ಹೋಮು, ವೀಡಿಯೋ ನೋಡೋದು ಮತ್ತು ಫ್ರೆಂಡ್ಸು ಅದು ಇದು ಅಂತ. ಇಲ್ಲಿ ನಿಮ್ಮ ಒಂದು ಪ್ರೊಫೈಲ್ದು ಒಂದು ಲೋಗೋ ಇರುತ್ತಲ್ಲ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಕೆಳಗಡೆಗೆ ಬರಬೇಕು. ಇಲ್ಲಿ ನಿಮಗೆ ಒಂದು ಆಪ್ಷನ್ ಇರುತ್ತೆ ಸೆಟ್ಟಿಂಗ್ಸ್ ಆ್ಯಂಡ್ ಪ್ರೈವೇಸಿ ಅಂತ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ಮತ್ತೆ ಒಂದು ಸೆಟ್ಟಿಂಗ್ಸ್ ಆಪ್ಷನ್ ಬರುತ್ತೆ. ಸೊ ಮತ್ತೆ ಬಂದಿದೆಯಲ್ಲ ಸೆಟ್ಟಿಂಗ್ಸ್ ಆಪ್ಷನು, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ್ಮೇಲೆ ಸೊ ನಿಮ್ಗೆ ಇಲ್ಲಿ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂದು ಇಲ್ಲಿ ಆ್ಯಕ್ಟಿವ್ status ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ಮೇಲೆ show when you are active ಅಂತ ಇದೆ ನೋಡಿ. ಸೊ ಇದು ಆನಲ್ಲಿರುತ್ತೆ, ಇದನ್ನು ನೀವು ಆಫ್ ಮಾಡ್ಕೋಬೇಕು. ಟರ್ನ್ ಆಫ್ ಕೊಡ್ತು ಅಂತಂದರೆ ಇವಾಗ ಏನಾಗುತ್ತೆ, ಸೊ ನೀವು ಆನ್ಲೈನಲ್ಲಿ ಇದ್ದರೂ ಕೂಡ facebook ಯೂಸ್ ಮಾಡ್ತಾಯಿದ್ರೂ ಕೂಡ ನೀವು ಆ್ಯಕ್ಟಿವ್ now ಅನ್ನುವಂಥ ಒಂದು ಆಪ್ಷನ್ನು ಅವರಿಗೆ ತೋರಿಸೋದಿಲ್ಲ ಗ್ರೀನಲ್ಲಿ, ಆಯಿತಾ? ಸೊ ಏನೂ ಕೂಡ ತೋರಿಸಲ್ಲ. ಬಟ್ ಇದರಿಂದ ಒಂದು ಡಿಸ್ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ಬೇರೆಯವರು ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ online ಇದ್ದರೆ ಅದು ಕೂಡ ನಿಮಗೆ ತೋರಿಸಲ್ಲ, ನೀವು ಆಫ್ ಮಾಡ್ಕೊಂಡಿರೋದ್ರಿಂದ, ಆಯಿತಾ? ಸೊ ಈ ಥರ ನೀವು ಫೇಸ್ಬುಕ್ನ ಯೂಸ್ ಮಾಡ್ತಾಯಿದ್ರು ಕೂಡ ಆ್ಯಕ್ಟಿವ್ ಅಂದರೆ ಆನ್ಲೈನಲ್ಲಿ ಇದ್ದೀರಾ ಅಂತ ತೋರಿಸ್ಬಾರ್ದು ಅಂತಂದರೆ ಇದನ್ನು ಆಫ್ ಮಾಡ್ಕೊಳ್ಳಿ. ಇಲ್ಲ ಬ್ರೋ, ನನಗೆ ಮೊದಲಿದ್ದಂಗೆ ಆಗಬೇಕು, ಸೊ ಅದು ಎಲ್ಲ ಎಲ್ರಿಗೂ ತೋರಿಸ್ಬೇಕು, ನಾನು facebook ಯೂಸ್ ಮಾಡ್ತಾ ಇರೋದು ಆ್ಯಕ್ಟಿವ್ ನಾವು ಅಂತ ತೋರಿಸ್ಬೇಕು ಅಂತಂದರೆ ಇದನ್ನು ಆನ್ ಮಾಡ್ಕೊಳ್ಳಿ. ಓಕೆ, ಕನ್ಫ್ಯೂಸ್ ಆಗಬೇಡಿ. ಓಕೆ, ಸೊ ನಿಮಗೆ ತೋರಿಸ್ಬಾರ್ದು ಅಂತಂದರೆ ಆಫ್ ಮಾಡ್ಕೊಳ್ಳಿ, ತೋರಿಸ್ಬೇಕು ಅಂತಂದರೆ ಆನ್ ಮಾಡ್ಕೊಳ್ಳಿ, ಅಷ್ಟೇ ಸಿಂಪಲ್. ಸೊ ಈ ಥರ ನೀವು ಫೇಸ್ಬುಕ್ಕಲ್ಲಿ ಸೊ ಆ್ಯಕ್ಟಿವ್ ನೌನ hide ಮಾಡ್ಬೋದು. ಓಕೆ, ಸೊ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದ್ರೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Love you all.